ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಸಾಮಾನ್ಯವಾಗಿ ನಾನು ಲೈವ್ ಬರಲ್ಲ, FB live ಬರುವಂಥ ಅಭ್ಯಾಸ ನಂಗೆ ಮೊದಲಿಂದಾನೇ ಇಲ್ಲ. ತುಂಬ ತುರ್ತು ಸಂದರ್ಭಗಳನ್ನು ಒಂದೆರಡು ಹೊರತುಪಡಿಸಿದ್ರೆ ನಾನು ಯಾವತ್ತು ಈ ಫೇಸ್ಬುಕ್ ಲೈವ್ ಈ ಥರದ್ದು ಭಾಳ ಕಡಿಮೆ. ಇವತ್ತು ಅನಿವಾರ್ಯವಾಗಿ ಇವತ್ತು ತಮ್ಮೆಲ್ಲರ ಮುಂದೆ ನನ್ನ ಮನದಾಳದ ಕೆಲ ವಿಚಾರಗಳನ್ನು ನಾನಿವತ್ತು ಹಂಚ್ಕೋಬೇಕನ್ನೋ ಕಾರಣಕ್ಕೋಸ್ಕರ ಈ ಒಂದು ತುರ್ತು FB live ಬಂದಿದ್ದೀನಿ. ಕಾರಣ ಇಷ್ಟೇ, ಏನು ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ನ ಸಭೆ ಆದ ನಂತರ ಸನ್ಮಾನ್ಯ ವೇಣುಗೋಪಾಲ್ರವರು ಇಬ್ಬರನ್ನ CM ಮತ್ತು ಡೆಪ್ಟಿ CM ಅನ್ನು ಪಕ್ಕ ನಿಲ್ಲಿಸ್ಕೊಂಡು ನಾವು ಮತ್ತೊಮ್ಮೆ ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ ಇವತ್ತೊಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ನನಗೆ DK Shivakumar ಆಗಲಿ ವೇಣುಗೋಪಾಲ್ ಆಗಲಿ ಇವ್ರು ಯಾರೂ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಸಂಬಂಧನೂ ಇಲ್ಲ. 165 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ತಾವೇ ತಮ್ಮದೇ ಸರ್ಕಾರದ ಅವಧಿಯಲ್ಲಿ ನೀವು ಜಾತಿ ಗಣತಿಯನ್ನು ಮಾಡಿದ್ರಲ್ಲ, ಇವತ್ತು ನೀವು ಇದುವರೆಗೂ ಏನು ಹೇಳ್ಕೊ ಬರ್ತಾ ಇದ್ರಿ? ಯಾವುದೇ ಕಾರಣಕ್ಕೂ ನಾನು ಇದನ್ನ ನಿಲ್ಲಿಸಲ್ಲ, ಅದರಲ್ಲಿ ಏನೆಲ್ಲ ರೆಫರ್ಸ್ ಬಂದಿದೆ ಅದನ್ನ ನಾವು ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ತಾವು ಇದುವರೆಗೂ ವಾದ ಮಾಡ್ಕೊಂಡು ಬಂದ್ರಿ. ಇವತ್ತು ಯಾರಿಗೆ ಶರಣರಾದ್ರಿ ನೀವು? ಯಾಕೆ ಶರಣರಾದ್ರಿ? ಏನಾಯ್ತು ನಿಮ್ಗೆ ಗತ್ತು? ಹೋಗಿ ಯಾವುದೋ ಒಂದು ಅಧಿಕಾರದ ಲಾಲಸೆಗೋಸ್ಕರ ಅವ್ರ ಕಾಲಿಡಿಯುವಂಥ ಪರಿಸ್ಥಿತಿ ತಮಗೆ ಬಂದಿದ್ಯಾ ಅಂತ ನಾನು ಕೇಳಬೇಕಾಗ್ತದೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಇವತ್ತು ಮಾಡಿರ್ತಕ್ಕಂಥದ್ದು ಅಕ್ಷರಶಃ ಹಿಂದುಳಿದ ವರ್ಗಗಳ ಒಂದು ಮರಣ ಶಾಸನವನ್ನಾಗಿ ನೀವು ಮಾಡ್ತಾ ಇದ್ದೀರಾ. ನೀವೇ ಹೇಳ್ಕೊಂಬಂದಿರತಕ್ಕಂಥ ಮಾತುಗಳನ್ನ ನೀವೇ ಮಾತಾಡ್ತಾ ಇರತಕ್ಕಂಥ ರೀತಿಯಲ್ಲಿ ಒಮ್ಮೆ ಜ್ಞಾಪಿಸ್ಕೊಳ್ಳಿ. ನಾನು ಬೇರೆ ಹೆಚ್ಚೇನು ಹೇಳಕ್ ಹೋಗಲ್ಲ. ನೀವು ಏನು ಹೇಳಿದ್ರೆ ಜಾತಿ ಗಣತಿ ವಿಚಾರವಾಗಿ ಎಷ್ಟೇ ವಿರೋಧ ಬಂದರೂ ಶತಸಿದ್ಧ ನಾನು ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಕ್ಯಾಬಿನೆಟ್ಗೆ ತಂದ್ರಿ, ಕ್ಯಾಬಿನೆಟಲ್ಲಿ ಅಲ್ಲಿ ತೂಕ ಹಾಕಕ್ ಬಿಟ್ಟಿದ್ರೆ ಅದು ಬೇರೆ ಪ್ರಶ್ನೆ. ಆದರೆ ಇವತ್ತು ನಿಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ಸಂಸ್ಕೃತಿಯ ಮುಂದೆ ಮಂಡಿ ಊರಿ ಕೂತ್ಕೊಂಡಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ ದಯಮಾಡಿ ಈ ಕೂಡಲೇ ನೀವು ತಮ್ಮ ರಿಸೈನ್ ಅನ್ನು ಮಾಡಿ ಮನೆಗೆ ಹೋಗ್ಬೇಕಾಗ್ತದೆ. ನಿಮ್ಮ ಅಧಿಕಾರದ ಲಾಲಸೆಗೋಸ್ಕರ, ನಿಮ್ಮ ಅಧಿಕಾರದ ತೆವಲಿಗೋಸ್ಕರ ಅಂತ ನಾನು ಹೇಳ್ಬೇಕಾಗ್ತದೆ. ಅಧಿಕಾರದ ತೆವಲಿಗೋಸ್ಕರ ನೀವು ಈ ರಾಜ್ಯದಲ್ಲಿ ಅಧಿಕಾರ ಮುಂದುವರಿಸಬೇಕಾಗಿಲ್ಲ. ನೀವು ಮಾಡ್ತಾ ಇರತಕ್ಕಂಥದ್ದು ಹಿಂದುಳಿದ ವರ್ಗಗಳಿಗೆ ಬಹಳ ಘನಘೋರವಾದಂಥ ಅಪಮಾನ. ಇದು ನಾವು ಸಹಿಸ್ಕೊಳಕ್ ಆಗದಿರೇ ಇರತಕ್ಕಂಥ ಅಪಮಾನ. ಇತ್ತೀಚೆಗೆ ಬಂದಂಥ ಎಲ್ಲ ಚರ್ಚೆಗಳಲ್ಲೂ ನಾವು ಯಾವತ್ತೂ ನಿಮ್ಮ ಮನೆ ಬಾಗಿಲು ತುಳಿದಿರ್ಲಿಲ್ಲ. ಅಂಥವ್ರು ನಾವು ಮಾಧ್ಯಮಗಳಲ್ಲಿ ಕೂತಿ ತಂಬರ ಇಲ್ಲ ಸಿದ್ದರಾಮಯ್ಯನವರು ಬಹಳ ಗಟ್ಟಿ ಮನಸ್ಸು ನಿರ್ಧಾರ ತಗೊಂಡಿದ್ದಾರೆ, ಅವರು ಮಾಡೇ ಮಾಡ್ತಾರೆ ಅಂತೇಳಿ ನಾವೆಲ್ಲ ಬಹಳ ಘಂಟಾಘೋಷವಾಗಿ ಎಲ್ಲ ಚಾನೆಲ್ಗಳಲ್ಲಿ ಕುತ್ಕೊಂಡು ನಿಮ್ಮ ಪರ ನಾವು ಬ್ಯಾಟಿಂಗ್ ಮಾಡಿದ್ವಿ. ನಾವೇನಾಗ್ಬೇಕೀಗ? ನಾವು ಯಾರಿಗೆ ಹೇಳ್ಕೋಬೇಕು? ಸಿದ್ದರಾಮಯ್ಯ ಅಂದ್ರೆ ಹುಲಿ ಅದು ಇದು ಅಂತೇಳಿ ನಾವು ನಿಮ್ಮನ್ನು ಯಾವ ಕಾರಣಕ್ಕೂ ಬಿಟ್ಕೊಡ್ದೆ ನಾವು ನಿಮ್ಮನ್ನು ಸಮರ್ಥಿಸ್ಕೊಂಡ್ವಿ. ಆದ್ರೆ ದುರಂತ ಏನಾಯ್ತು ಇವತ್ತು? ಹೈಕಮಾಂಡ್ನ ಮುಂದೆ ಹೋಗಿ ಕೈ ಕಟ್ಕೊಂಡು ಹೀನ ಪರಿಸ್ಥಿತಿಗೆ ಬಂದು ನಿಂತಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ ದಯಮಾಡಿ ರಿಸೈನ್ ಮಾಡಿ.
ನಮ್ದು ಇನ್ನೇನು ಒತ್ತಾಯ ಇಲ್ಲ. ನಿಮ್ಮಿಂದ ಈ ಹಿಂದುಳಿದ ವರ್ಗ ಸಮಾಜಗಳಿಗೆ ಏನು ಮೂರ್ಖಾಸ್ನ ಉಪಯೋಗ ಆಗ್ತಾ ಇಲ್ಲ ಅಂತೇಳಿ ಬಹಳ ಚೆನ್ನಾಗಿ ಗೊತ್ತಿದೆ. ಅಧಿಕಾರಿ ವರ್ಗಗಳಿಂದ ಹಿಡಿದು ಸಾಮಾನ್ಯವಾಗಿ ನಿಮ್ಗೆ ಓಟ್ ಹಾಕಂತಹ ಒಬ್ಬ ಜನಸಾಮಾನ್ಯರವರೆಗೆ ನಿಮ್ಮ ಮೇಲೆ ಹುಚ್ಚು ಅಭಿಮಾನ, ಅಂಧ ಅಭಿಮಾನ, ಈ ಅಂಧ ಅಭಿಮಾನನ ಯಾವ ರೀತಿ ನೀವು ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸ್ಕೊಂಡಿದ್ದೀರಾ, ಇವತ್ತು ಆ ಸಾಮ್ರಾಜ್ಯದ ಮುಖಾಂತರ ತಾವೆಲ್ಲ ಏನೆಲ್ಲ ಪಡ್ಕೊಂಡಿದ್ದೀರಾ ಅಂತೇಳಿ ಈ ರಾಜ್ಯದ ಜನತೆಗೆ ಗೊತ್ತಿದೆ. ಆದ್ರೆ ದುರಂತ ಏನಾಗಿದೆ ಅಂದ್ರೆ, ನಾವು ಎಲ್ಲೋ ಒಂದ್ ಕಡೆ ಈ ಅಂಧ ಅಭಿಮಾನದಲ್ಲಿ ಮುಳುಗೋಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಇರೋ ಹಿಂದುಳಿದಿದ್ದೀವಿ. ಆದ್ರೆ ದುರಂತ ಏನಾಗಿದೆ ಅಂದ್ರೆ, ಎರಡೆರಡು ಸಾರಿ ಮುಖ್ಯಮಂತ್ರಿ ಆಗಿರೋ ಕಾರಣಕ್ಕೋಸ್ಕರ ದಕ್ಷಿಣ ಕರ್ನಾಟಕದಲ್ಲಿ ಒಂದು ಕೋಮು, ಉತ್ತರ ಕರ್ನಾಟಕದಲ್ಲಿ ಒಂದು ಕೋಮು, ಈ ಪ್ರಬಲ ಕೋಮುಗಳು ಇವರೆಲ್ಲ ಸಿದ್ದರಾಮಯ್ಯನ ಪರ, ಇವರು ಸಿದ್ದರಾಮಯ್ಯನ ಅನುಯಾಯಿಗಳು ಅಂತ ಹೇಳಿ ಹೇಳಿ ನಮ್ಮನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಕೆಟ್ಟ ಹೀನ ಸ್ಥಿತಿಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಂದು ನಿಲ್ಲಿಸಿದ್ದಾರೆ. ನೀವು ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ಗಳಾಗಿರ್ತಕ್ಕಂಥದ್ದು ಇರ್ಬೋದು, ಅದಕ್ಕೆ ಆದಂಥ ಪರಿಹಾರ ಮಾಡಿಕೊಟ್ಟಿಲ್ಲ. ಇವತ್ತು ಕುರಿಗಾಯಿಗಳು ಬೀದಿ ಬೀದಿಯಲ್ಲಿ ಪಾಪ ಯಾವುದೋ ಒಂದು ಹೊಲಕ್ಕೆ ಹೋದ್ರೆ ಸಾಕು ಅವ್ರ ಮೇಲೆ ಹಲ್ಲೆ ಆಗ್ತಾ ಇರತಕ್ಕಂಥ ಘಟನೆಗಳಿದೆ. ಪ್ರತಿದಿನ ಪ್ರತಿದಿನ ಉತ್ತರ ಕರ್ನಾಟಕದಲ್ಲಿ ನೀವು ಯಾವುದೋ ಒಂದು ತಾಲೂಕಲ್ಲಿ ಸಣ್ಣದ ಒಂದು ಘಟನೆ ಪ್ರತಿದಿನ ಇವತ್ತು ಕುರಿಗಾಯಿಗಳ ಮೇಲೆ ನಡೀತಾ ಇದೆ. ಇದಕ್ಕೆಲ್ಲ ಯಾವುದೇ ರೀತಿಯಾದಂತಹ ಕ್ರಮ ತಾವು ಅಧಿಕಾರದಲ್ಲೇ ಇಲ್ಲ. ನೀವು ಇಲ್ದಿರ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಗೆ ಯಾವ ರೀತಿಯಾದ ನ್ಯಾಯ ಸಿಗುತ್ತೆ? ಇದೆಲ್ಲದರನ್ನು ಒಳಗೊಂಡು ನೀವು ಜಾತಿ ಗಣತಿ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ತೀರಾ ಅಂತೇಳಿ ನಾವು ಬಹಳ ಆಸೆ ಅಭಿಲಾಷೆ ಇಟ್ಕೊಂಡಿದ್ರಿ. ದುರಂತ ಏನಾಯ್ತು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅವ್ರು ಯಾರು 4 ಕೋಟಿ ಹಾಕ್ಸೋ ಯೋಗ್ಯತೆ ಇಲ್ದಿರೋರು ಮನೆ ಬಾಗಿಲಲ್ಲಿ ಹೋಗಿ ನಿಂತ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡು ತಲೆ ಅಲ್ಲಾಡ್ಸ್ಕೊಂಡು ಬರ್ತಾ ಇದ್ದೀರಂದ್ರೆ ನಾವು ಏನಂತ ಕರಿಬೇಕು? ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳಿಗೆ ಮರಣ ಶಾಸನವಾಗಿ ಮಾಡ್ತಾ ಇದ್ದೀರಾ, ನಮಗೆ ಅವಮಾನ ಮಾಡ್ತಾ ಇದ್ದೀರಾ, ನಮ್ಮ ಮಕ್ಕಳ ಮತ್ತು ನಮ್ಮ ಮುಂದಿನ ಪೀಳಿಗೆಗಳಿಗೆ ಭವಿಷ್ಯವನ್ನ ಇವತ್ತು ಯಾರಾದ್ರೂ ಹಾಳು ಮಾಡ್ತಾ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರೇ ಅಂತಾನೆ ನಾವು ನೇರವಾಗಿ ಹೇಳ್ಬೇಕಾಗ್ತದೆ. ಈಗಲೂ ಕಾಲ ಮಿಂಚಿಲ್ಲ. ಒಂದು ಈ ನೀವೇ ಮಾಡಿರ್ತಕ್ಕಂಥದ್ದು, ನಾವು ಮಾಡಿ ಅಂತ ಹೇಳಿಲ್ಲ. ನಾವು ಜಾತಿ ಗಣತಿ ಮಾಡಿ ನಮ್ಗೆ ನ್ಯಾಯ ಕೊಡಿಸಿ ಅಂತಾನೂ ಕೇಳಿಲ್ಲ. ನೀವಾಗ ನೀವೇ ಮಾಡಿದ್ರಿ, ನೀವಾಗ ನೀವೇ ವರದಿ ತಯಾರಿಸ್ತೀರಿ. ಇವಾಗ ನೀವೇ ಕಣ್ಮುಚ್ಕೊಂಡು ಕೂತ್ರೆ ನಮ್ಗೆ ಇದಕ್ಕೆ ಪರಿಹಾರ ಕೊಡುವಂಥವ್ರು ಯಾರು? ದಯಮಾಡಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ನಾನು ಈ ಮೂಲಕ ತಮಗೆ ಎಚ್ಚರಿಕೆ, ಈ ಸಮಾಜದ ಪರವಾಗಿ ನಾನು ಹೇಳಕ್ ಬಯಸ್ತೀನಿ, ಈ ಕೂಡಲೇ ನೀವು ರಿಸೈನ್ ಮಾಡಿ ಮನೆಗೆ ಹೋಗಿ. ನಿಮ್ದೊಂದು ಆಸೆ ಇದೆ, ದೇವರಾಜ ಅರಸು ಅವರ ಅವಧಿಯನ್ನು ಮೂರ್ಬಿಡ್ತೀನಿ, ಆಮೇಲೆ ಎಲ್ಲ ಹಾಳಾಗೋಗ್ಲಿ, ಯಾವನ್ ಏನಾದ್ರೂ ಹಾಳಾಗೋಗ್ಲಿ, ನನ್ನ ಅಧಿಕಾರ, ನಾನು ಅತಿ ಹೆಚ್ಚು ದಿನ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದೆ ಅನ್ನೋದೊಂದನ್ನು ತಲೆಯಲ್ಲಿ ಇಟ್ಕೊಬಿಟ್ಟು ಅವ್ರು ಹೇಳಿದ್ದಕ್ಕೆಲ್ಲ ಹೂ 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 ಅನ್ಕೊಂಡು ನೀನು, ನಿನ್ ಮಗ, ನಿನ್ ಮೊಮ್ಮಗ ದಿನ ಝೂಮಲ್ಲಿ ಎಲ್ಲೋ ಇರೋನ್ ಕರ್ಕೊ ಬಂದ್ಬಿಟ್ಟು ವೇದಿಕೆ ಮೇಲೆ ಕೂತ್ಕೊಂಡು ಫೋಟೋ ಸೆಷನ್ ಮಾಡಿಸ್ಕೊಂತೀರಲ್ಲ, ನಾವು ಏನಂತ ಹೇಳ್ಬೇಕು ನಿಮ್ಗೆ? ನೀವು ಈ ಪರಿಸ್ಥಿತಿಲಿ ನೀವು ಮಾಡೋಕ್ಕಾಗಲ್ಲ ಅಂದಲ್ಲಿ ಯಾಕೆ ನೀವು ಇದನ್ನ ಇದು ಮಾಡಕ್ ಬಂದ್ರಿ? ನಾನು ಈ ಕೂಡಲೇ ದಯಮಾಡಿ ರಿಸೈನ್ ಮಾಡಿ, ತಾವು ಮನೆಗೆ ಹೋಗೋದು ಸೂಕ್ತ. ನಿಮ್ಮಿಂದ ಈ ಸಮಾಜಕ್ಕೆ ಏನು ಉಪಯೋಗ ಇಲ್ಲ. ಬೇರೆ ಬೇರೆ ಹಿಂದುಳಿದ ವರ್ಗಗಳ ಸಮಾಜಗಳು ಎಲ್ಲೋ ಪಾಪ ನಿಮ್ಮನ್ನು ನಂಬ್ಕೊಂಡಿದ್ರು, ಏನೋ ಮಾಡ್ತೀರಾ ಏನೋ ಮಾಡ್ತೀರಾ ಅಂತ. 2 ವರ್ಷ ಕಳೆದೋಯ್ತು, 5 ವರ್ಷ ಹೋಯ್ತು, 2 ವರ್ಷ ಹೋಯ್ತು, ಏನೂ ಮಾಡ್ಲಿಲ್ಲ.
ಒಂದೇ ಒಂದು ಸಣ್ಣ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಡೆಂಟಲ್ ಕಾಲೇಜ್ ಇಲ್ದಿರತಕ್ಕಂಥ ಯಾವ್ದಾದ್ರೂ ಸಮಾಜ ಇದ್ರೆ ಅದು ನಿಮ್ ಸಮಾಜ ಮಾನ್ಯ ಸಿದ್ದರಾಮಯ್ಯನವರೇ. ಏನ್ ನಿಮ್ ಕೊಡುಗೆ? ಹೇಳ್ತೀರ ಒಂದಷ್ಟು ಅಧಿಕಾರಿಗಳು ನಿಮ್ಮಿಂದ ಫಲ ಪಡ್ಕೊಂಡಿರ್ಬೋದು, ನಿಮ್ ಸುತ್ತಮುತ್ತ ಓಡಾಡ್ತಕ್ಕಂಥವ್ರಿಗೆ ಆಯಕಟ್ಟಿನ ಜಾಗದಲ್ಲಿ ದುಡ್ಡು ಮಾಡ್ಕೊಳಕ್ ನೀವು ಅವಕಾಶ ಮಾಡ್ಕೊಟ್ಟಿರ್ಬೋದು. ಅದರಿಂದ ಈ ಸಮಾಜ ಏನು ಉಪಯೋಗ ಆಗಲ್ಲ. ಈ ರೀತಿ ನೀವು ಒಂದ ಎರಡ ನೂರಾರು ಸಮಸ್ಯೆಗಳು. ಈ ನೋಡಿ, ಆ ಬಿಡದಿ ಬಳಿ ಯಾವುದೋ ಹಿಂದುಳಿದ ವರ್ಗದವರಿಗೆ ಒಂದಷ್ಟು ಜಮೀನು ಕೊಡ್ತೀವಿ ಅಂತ ಹೇಳಿದ್ರಿ, ಇದುವರೆಗೂ ಇಲ್ಲ. ಪಾಪ ಆ ಸ್ವಾಮಿಗಳು ಬರೋದು ನಿಮ್ಗೆ ಹಾರ ಹಾಕೋದು ಸನ್ಮಾನ ಮಾಡೋದು, ಹಿಂದುಳಿದ ವರ್ಗ ಸ್ವಾಮಿಗಳೆಲ್ಲ ಬರೋದು ಒಂದಷ್ಟು ಹಾರ ಹಾಕೋದು ಸನ್ಮಾನ ಮಾಡೋದು ಹೋಗೋದು, ಅವರಿಗೆ ನೆಲೆ ಇಲ್ದಂಗೆ ಮಾಡಿಟ್ಟಿದ್ದೀರಾ. ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ದ್ರೋಹ. ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕು. ಈ ಕೂಡಲೇ ನೀವು ಅಧಿಕಾರದಲ್ಲಿ ಮುಂದುವರಿ ಅಂತ ಯಾವುದೇ ರೀತಿಯಾದಂಥ ನೈತಿಕತೆ ಇಟ್ಕೊಂಡಿಲ್ಲ. ನಾವ್ ಹೇಳಿರೋದಲ್ಲ ಇದು, ನೀವು ಸ್ವತಃ ಹೇಳಿರ್ತಕ್ಕಂಥ ಮಾತು, ನನ್ನ ಮಾತಲ್ಲ ಇದು. ನಾನು ಇವತ್ತು ಏನೆಲ್ಲ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ, ಇದು ಇಷ್ಟನ್ನು ನೀವು ಹೇಳಿರ್ತಕ್ಕಂಥ ಮಾತುಗಳು ನಾನು ಪುನರುಚ್ಚರಿಸ್ತಾ ಇದ್ದೀನಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕೂಡಲೇ ರಿಸೈನ್ ಮಾಡಿ. ನೀವ್ ಹೇಳಿರ್ತಕ್ಕಂಥದ್ದು, ನಾನು ಇದನ್ನು ಜಾರಿ ಮಾಡಲಿಲ್ಲ ಅಂದ್ರೆ ನಾನು ಅಧಿಕಾರ ಬಿಟ್ಟು ಹೋಗ್ತೀನಿ ಅಂತೇಳಿ ನಾನು ಹೇಳಿರ್ತಕ್ಕಂಥದ್ದಲ್ಲ. ನೀವು ಇಷ್ಟು ನಿಮ್ ಧೈರ್ಯ ನೋಡ್ಬಿಟ್ಟು ನಾವೆಲ್ಲ ಎಲ್ಲ ಮಾಧ್ಯಮಗಳಲ್ಲಿ ಕುತ್ಕೊಂಡು ನಿಮ್ಮನ್ನು ಸಮರ್ಥಿಸ್ಕೊಂಡು ಏ ಸಿದ್ದರಾಮಯ್ಯ ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಇವತ್ತು ನಾವು ತಲೆ ಬಗ್ಸಂತ ಪರಿಸ್ಥಿತಿಗೆ ತಾವು ತಂದಿಟ್ಟಿದ್ದೀವಿ. ಇದು ನನ್ನೊಬ್ಬನ ಪರಿಸ್ಥಿತಿ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಅಹಿಂದ ವರ್ಗಗಳ ಪರಿಸ್ಥಿತಿ. ನಿಮ್ಮಿಂದ ಈ ವರ್ಗಗಳಿಗೆ ನ್ಯಾಯ ಸಿಗಲ್ಲ ಅನ್ನೋದು ಬಹಳ ಘಂಟಾಘೋಷವಾಗಿ ಇವತ್ತು ಅರ್ಥ ಆಗಿದೆ. ಇವತ್ತು ನಿಮ್ಮಲ್ಲಿ ಪ್ರಚಾರ ಇರ್ಬೋದು, ಬೇರೆ ಬೇರೆ ದುಡ್ಡಿನ ತೈಲಿ ಇರ್ತಕ್ಕಂಥವರು ಅವರ ಹಣದ ಆಮಿಷವನ್ನು ನಿಮ್ಮ ಹೈಕಮಾಂಡ್ ಮೇಲೆ ಒತ್ತಿ ನಾವ್ ಹೇಳ್ದಂಗೆ ಆಗ್ಬೇಕು, ನಾವ್ ಹೇಳ್ದಂಗೆ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಸವಾರಿ ಮಾಡಿರ್ಬೋದು. ಅವ್ರಿಗೆ ಪಾಠ ಕಲ್ಸೋಂಥ ಸಂದರ್ಭ ಬರುತ್ತೆ, ಅವ್ರಿಗೆ ನಾವು ಯಾವ ರೀತಿಯಾದಂಥ ಉತ್ತರ ಕೊಡುವಂಥ ಸಂದರ್ಭ ಬರುತ್ತೆ. ಆ ಚುನಾವಣಾ ಸಂದರ್ಭದಲ್ಲಿ ನಾವು ಖಂಡಿತ ಈ ಸಮಾಜ ಕೊಟ್ಟೆ ಕೊಡುತ್ತೆ, ಕಾಲ ಕಾಲಕ್ಕೂ ಕೊಟ್ಟಿದೆ ಕೂಡ. ಅದು ದೇವೇಗೌಡರು ಇರ್ಬೋದು ಅಥವಾ ಬೇರೆ ಬೇರೆ ರಾಜಕಾರಣಿಗಳಿರ್ಬೋದು, ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಉತ್ತರ ಕೊಡಬೇಕು ಅನ್ನೋದನ್ನ ಕಾಲ ಕಾಲಕ್ಕೂ ಈ ಸಮಾಜ ಬಹಳ ಪ್ರಜ್ಞಾವಂತಿಕೆಯಿಂದ ಕೊಟ್ಟಿದೆ. ಆದ್ರೆ ನಿಮ್ಮ ವಿಚಾರದಲ್ಲಿ ಅಂಧ ಅಭಿಮಾನ, ಈ ಅಂಧ ಅಭಿಮಾನದ ಪರಿಣಾಮವಾಗಿ ಇವತ್ತು ಬೀದಿ ಪಾಲಾಗಿರ್ತಕ್ಕಂಥದ್ದು ನಮಗೆ ಬಹಳ ನೋವಿನ ಸಂಗತಿ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ನಾವು ಮಾಡಿದ್ದಲ್ಲ ಜನಗಣತಿ ಇದ್ದು, ನೀವೇ ತಂದಿದ್ದು, ನೀವು ತಂದು ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವು ನಮ್ಮ ಕುರಿಗಾಯಿಗಳಿಗೆ ನ್ಯಾಯ ಕೊಡಲ್ಲ, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಲ್ಲ, ಇಲ್ದಿರ್ತಕ್ಕಂಥ ನೌಕರರಿಗೆ ನ್ಯಾಯ ಕೊಡಲ್ಲ. ಮೊನ್ನೆ ನೀವು ಸಸ್ಪೆಂಡ್ ಮಾಡಿದ್ರಿ, 6 ಜನ ಸಸ್ಪೆಂಡ್ ಮಾಡಿದ್ರಲ್ಲಿ ಇಬ್ರು, ಒಬ್ಬ IPS ಪಾಪ ಬಹಳ ಕುರಿಗಾಯಿ ಮನೆಯಿಂದ ಬಂದಿರತಕ್ಕಂತಹ ಒಬ್ಬ ವ್ಯಕ್ತಿನ ಸಸ್ಪೆಂಡ್ ಮಾಡಿದ್ರ, ಇನ್ನೊಬ್ಬರು ಸಾಮಾನ್ಯ ಬಡವ್ರ ಮನೆಯಿಂದ ಬಂದಿರತಕ್ಕಂಥ ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಗಿರೀಶನ್ ಸಸ್ಪೆಂಡ್ ಮಾಡಿದ್ರ, ಶೇಖರ್ ತೆಕ್ಕಣ್ಣನವರನ್ನ ಸಸ್ಪೆಂಡ್ ಮಾಡಿದ್ರ. ನಿಮ್ಮ ತೆವಲಿಗೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಇಬ್ರು ಅಧಿಕಾರಿಗಳು, 6 ಜನದಲ್ಲಿ ಇಬ್ರು ನಮ್ಮ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿದ್ದೀರ. ಯಾವ ಪುರುಷಾರ್ಥಕ್ಕೆ ನಾವು ನಿಮ್ಗೆ ಮತ ಹಾಕ್ಬೇಕು ಈ ಸಮಾಜ ಹೇಳಿ? ನೀವು ಅನೇಕ ವಿಚಾರಗಳಿಂದ ಹೇಳಿದ್ರಿ, ಚುನಾವಣಾ ಸಂದರ್ಭದಲ್ಲಿ ಹೇಳ್ತಾ ಇದ್ರಿ, ಸಹಕಾರ ಕ್ಷೇತ್ರದಲ್ಲಿ ನಾನು ಮೀಸಲು ತಂದ್ಬಿಡ್ತೀನಿ, ಡೈರಿಯಲ್ಲಿ ಮೀಸಲು ತರ್ತೀನಿ, ಇನ್ಯಾವುದೋ PLD ಬ್ಯಾಂಕಲ್ಲಿ ಮೀಸಲು ತರ್ತೀನಿ, ಅದ್ರಲ್ಲಿ ಮೀಸಲು, ಎಲ್ಲೋಯ್ತು ನಿಮ್ಮ ಆ ವಾಗ್ದಾನಗಳೆಲ್ಲ?
ಬೀದಿ ಬೀದಿಯಲ್ಲಿ ಜನ ಇವತ್ತು ಬೆಂಗಳೂರು ಡೈರಿಗೆ ಒಬ್ಬೇ ಒಬ್ಬ OBC ಪ್ರತಿನಿಧಿ ಇಲ್ಲ, ರಾಜ್ಯದ KMFಗೆ ಒಬ್ಬೇ ಒಬ್ಬ OBC ಪ್ರತಿನಿಧಿ ಇಲ್ಲ. ಯಾರು ಮಾಡ್ಬೇಕಾಗಿದ್ದು? ನೀವು 2 ಸಾರಿ ಮುಖ್ಯಮಂತ್ರಿ ಆದಾಗೂ ಇದನ್ನ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮಾಡೋ ಅಂತಾರೆ ಯಾರು? ಒಬ್ಬ ಒಂದು SC ST ಬರೋಕ್ಕಾಗಲ್ಲ, ಒಂದು OBC ಬರೋಕ್ಕಾಗಲ್ಲ, ಒಂದು ಡೈರಿ ಇರ್ಬೋದು, BLD ಬ್ಯಾಂಕ್ಗಳಿರ್ಬೋದು, BDCC ಬ್ಯಾಂಕ್ಗಳಿರ್ಬೋದು. ನೀವೇ ಹೇಳಿರ್ತಕ್ಕಂಥ ಮಾತಿದ್ದು, ನಾನು ಇವ್ರಿಗೆಲ್ಲ ಮೀಸಲಾತಿ ತರ್ತೀನಿ ಸಹಕಾರ ಕ್ಷೇತ್ರದಲ್ಲಿ ಅಂತ ಹೇಳಿದಂಥ ಪುಣ್ಯಾತ್ಮ ನೀವು. ಇವತ್ತು ಹೈಕಮಾಂಡ್ನ ಮುಂದೆ ಹೋಗಿ ತಲೆ ಬಗ್ಸ್ಕೊಂಡು ಕುತ್ಕೊಂತೀರಂದ್ರೆ ನಾವು ಸುಮ್ಮನಿರುವಂತ ಜನ ಅಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ನಿಮ್ಮ ಅವಧಿ ಮುಗೀತು, ನೀವು ಈ ಸಮಾಜಕ್ಕೆ ದ್ರೋಹ ಮಾಡಿದ್ದೀರಾ. ಹಾಗಾಗಿ ದಯಮಾಡಿ ಕ್ಷಮೆ ಕೋರಿ. ಏನ್ ಮೊನ್ನೆ ಕಾಲು ತುಳಿತಾ ಇತ್ತಲ್ಲ, ಅವ್ರಿಗೂ ಸೇರಿಸಿ ಕ್ಷಮೆ ಕೋರಿ ನೀವು ರಿಸೈನ್ ಮಾಡೋಗೋದು ಬಹಳ ಉತ್ತಮ. ಬರ್ತಕ್ಕಂಥ ಮುಂದಿನ ಯಾರು ಅಧಿಕಾರಕ್ಕೆ ಬರ್ತಾರೋ ಅವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ ಈ ಸಮಾಜಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ಕಾಲ ಕಾಲ ಕಲಿಸಿದೆ ಕೂಡ. ನಾನಿರ್ಲಿ, ನೀವಿರ್ಲಿ, ಇನ್ನೊಬ್ರು ಇರ್ಲಿ, ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಪಾಠ ಕಲಿಸಿದ್ದಾರೆ, ಮುಂದೇನು ಕಲಿಸ್ತಾರೆ ಸಹ. ನಾನು ಈ ಕೂಡಲೇ ತಮ್ಗೆ ಹೇಳೋದಿಚ್ಛೆ, ಒಂದು, ನೀವು ಈಗ ಏನ್ ನಿರ್ಣಯ ಕೈಗೊಂಡಿದ್ದೀರಾ ಅದಕ್ಕೆ ಭದ್ರಾಗಿದ್ರೆ ಈ ಸಮಾಜ ಯಾವತ್ತೂ ನಿಮ್ಮನ್ನು ಬಿಟ್ಕೊಡಲ್ಲ. ಒಂದ್ ವೇಳೆ ನೀವು ಹೈಕಮಾಂಡ್ನ ಸಂಸ್ಕೃತಿ ನಾವು ಅವ್ರು ಹೇಳ್ದಂಗೆ ಕೇಳ್ಬೇಕು ಅನ್ನೋದಾದ್ರೆ ನೀವು ರಿಸೈನ್ ಮಾಡಿ ಮನೆಗೆ ಹೋಗಿಲ್ಲ ಅಂದ್ರೆ ನಿಮಗೆ ತಕ್ಕದಾದಂತಹ ಪಾಠ ಖಂಡಿತ ಕಲ್ಸೇ ಕಲ್ಸುತ್ತೆ. ಈ ಡೋಂಗಿತನಕ್ಕೆ ಜನ ಯಾವತ್ತೂ ಉತ್ತರ ಕೊಡ. ನೀವು ಹೇಳಿದ್ರೆ 2013ರಲ್ಲೇ ನಮ್ಗೆ ಬಹಳ ಅಗ್ರೆಸಿವ್ ಚುನಾವಣೆ ಏನು ಅಧಿಕಾರ ನಡೆಸಿದಂಥ ಸಂದರ್ಭದಲ್ಲೂ ನೀವು ಈ ಸಮಾಜಕ್ಕೆ ಏನು ಮಾಡಿಲ್ಲ ಅಂತ ಅರಿವು ಬಂದಂತ ಸಂದರ್ಭದಲ್ಲೂ ನಿಮ್ಮನ್ನ ಆಚೆ ಇಟ್ಟಿರ್ತಕ್ಕಂಥ ಉದಾಹರಣೆ ಈ ರಾಜ್ಯದಲ್ಲಿದೆ. ನಮ್ಗೆ ದ್ರೋಹ ಮಾಡಿದ್ದೀರಾ, ನಮ್ಗೆ ನೋವಾಗ್ತಾ ಇದೆ, ನಮ್ಮ ಕುರಿಗಾರರಿಗೆ ನೋವಾಗ್ತಾ ಇದೆ, ಹಿಂದುಳಿದ ವರ್ಗಗಳಿಗೆ ನೋವಾಗ್ತಾ ಇದೆ, ಈ ಸಮಾಜಗಳಿಗೆ ಮೀಸಲಾತಿ ಕೊಡ್ತೀರಾ, ಮೋಸ ಮಾಡ್ತಾ ಇದ್ದೀರಾ, ನಮ್ಮ ಮಕ್ಕಳನ್ನ ಬೀದಿ ಪಾಲು ಮಾಡ್ತಾ ಇದ್ದೀರಾ, ನನ್ನಂತ ಅನೇಕ ಯುವಕರನ್ನ ರಾಜಕೀಯ ಭವಿಷ್ಯವನ್ನು ಹಾಳು ಮಾಡಿದ್ದೀರಾ. ನಾನೆಲ್ಲೋ ಚುನಾವಣೆ ಬಂದಿದ್ರೆ ಏ ಅವನ್ಗೆ ಓಟ್ ಹಾಕ್ಬೇಡ್ರಿ ನನ್ಗೆ ಹಾಕ್ಬೇಕು ಅಂತೀರಾ, ಅಲ್ಲಿ ಅನ್ನೂರ್ ಮಂಜಣ್ಣ ನಿಂತ್ರೆ ಏ ಅವನ್ಗೆ ಹಾಕ್ಬೇಡ್ರಿ ನಾನು ನನ್ನ ಮುಖ ನೋಡಿ ಓಟ್ ಹಾಕ್ರು ಅಂತೀರಾ, ಇನ್ನೆಲ್ಲೋ ಸೌದತ್ತಿಲ್ ರಾಮದುರ್ಗದಲ್ಲಿ ಹೋಗಿ ನಮ್ಮ ಚಿಕ್ಕರೇವಣ್ಣ ನಿಂತ್ರೆ ಏ ಅವನ್ಗೆ ಓಟ್ ಹಾಕ್ಬೇಡ್ರಿ ಅಂತೀರಾ. ಇವೆಲ್ಲರೂ ಯಾರಿಗೂ ಹಾಕ್ಬಾರ್ದು, ಯಾರಿಗೂ ಗೆಲ್ಬಾರ್ದು. ನೀನು, ನಿನ್ ಮಗ, ನಿನ್ ಮೊಮ್ಮಕ್ಕಳು, ಇವ್ರು ಮಾತ್ರ ವೇದಿಕೆಗಳ ಮೇಲೆ, ಇವ್ರು ಮಾತ್ರ ಅಧಿಕಾರದಲ್ಲಿ, ಇವ್ರು ಈ ರೀತಿಯಾದ ಮನಸ್ಥಿತಿ ಇದೆಯಲ್ಲ ನಿಮ್ದು, ಈ ಕೆಟ್ಟ ಮನಸ್ಥಿತಿ ಹೋಗ್ಬೇಕು. ಈ ರಾಜ್ಯದಲ್ಲಿ ಎಲ್ಲ ಸಾಮಾನ್ಯ ವರ್ಗ, ಸಾಮಾನ್ಯ ಮನುಷ್ಯ ಕೂಡ ರಾಜಕೀಯ ಸ್ವತಂತ್ರವನ್ನು ಪಡ್ಕೋಬೇಕಾದ್ರೆ ನೀವು ಅಧಿಕಾರ ಸರಿಬೇಕು. ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಪರಿಸ್ಥಿತಿ ಏನಿದೆ ಗೊತ್ತಾ? ಏ ಕುರುಬರು, ಏ ಅವ್ರು ಕಾಂಗ್ರೆಸ್ ಮಾತ್ರ ಓಟ್ ಹಾಕ್ತಾರಪ್ಪ. ಈ ಪರಿಸ್ಥಿತಿನ ನಮ್ಮ ಸಮಾಜದ ಮೇಲಿದೆ. ಆ ಕಡೆ ಉತ್ತರ ಕರ್ನಾಟಕದ ಒಂದು ವರ್ಗ ನಂಬಲ್ಲ, ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಒಂದು ವರ್ಗ ನಂಬಲ್ಲ. ಇವ್ರ ಮಧ್ಯೆ ವಿಲನ್ಗಳಾಗಿದ್ದೀವಿ ನಾವು. ಈ ವಿಲನ್ ಮನಸ್ಥಿತಿನ ನಮ್ಮನ್ನು ತಂದು ಇಟ್ಟಿದ್ದಾರೆ. ರಾಜಕೀಯವಾಗಿ ನಾವು ಎಷ್ಟೇ ಅವ್ರ ಹತ್ರ ಬಾಂಧವ್ಯ ಇದ್ರೂ ಸಹ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ನಮ್ಮನ್ನ ಅವರು ನಂಬುವಂತ ಪರಿಸ್ಥಿತಿ ಇಲ್ಲ. Because of ನೀವು ಸಿದ್ದರಾಮಯ್ಯ ಕಾರಣ ಅಷ್ಟೇ, ಬೇರೆ ನಾವ್ಯಾರು ಅಲ್ಲ. ಸಿದ್ದರಾಮಯ್ಯ ಇವ್ರು ಬೆಂಬಲಿಗರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮನ್ನ ರಾಜಕೀಯವಾಗಿ ನಂಬದಿರತಕ್ಕಂಥ ಪರಿಸ್ಥಿತಿ ಇವತ್ತು ಈ ರಾಜ್ಯದಲ್ಲಿ ಉಂಟಾಗಿದೆ. ನಾನು ಇಷ್ಟೇ ಹೇಳೋದು, ನೀವು ಈ ವರದಿಯನ್ನ ಯಥಾವತ್ತಾಗಿ ಅನುಷ್ಠಾನ ಮಾಡಕ್ಕೆ ನಿಮ್ಗೆ ತಾಕತ್ತಿಲ್ಲ ಅಂದ್ರೆ ನೇರವಾಗಿ ಹೇಳ್ಬಿಡಿ, ನೀವು ರಿಸೈನ್ ಮಾಡಿ ಮನೆಗೆ ಹೋಗಿ. ಬರ್ತಕ್ಕಂಥವ್ರು ನಾವು ನೋಡ್ತೀವಿ, ಅದು ಹೆಂಗೆ, ಯಾಕೆ ಮಾಡಲ್ಲ, ಹೆಂಗ್ ಮಾಡಲ್ಲ ಅನ್ನೋದನ್ನ ನಾವು ರಾಜಕೀಯವಾಗಿ ಯಾವ ರೀತಿ ಫೇಸ್ ಮಾಡಬೇಕು ಅದೇ ರೀತಿಯಾದಂಥ ಫೇಸ್ ಮಾಡಿ ಅದೇ ರೀತಿಯಾದಂಥ ಉತ್ತರನ ಕೊಡೋಂಥ ಪರಿಸ್ಥಿತಿ ನಮ್ಗೆ ಬಂದೇ ಬರುತ್ತೆ. ನಿಮ್ಗೋಸ್ಕರ ಕಾದು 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 ಈ ಸಮಾಜ ಸಾಕಾಗಿದೆ, ಬಹಳ ಕಷ್ಟಪಟ್ಟಿದೆ. ಈ ಸಮಾಜ ನಿಮ್ಗೋಸ್ಕರ ಕುರಿ ಮಾರಿ ದುಡ್ಡು ಕೊಟ್ಟಿದ್ದಾರೆ, ಇನ್ನೆಲ್ಲೋ ಪಾಪ ಗೋಂಡಿ ಕೆಲಸ ಮಾಡ್ತಾ ಇದ್ದಂಥವ್ರು ದುಡ್ಡು ಕೊಟ್ಟಿದ್ದಾರೆ, ನಮ್ಮನೊಬ್ಬ ಗೆಲ್ಬೇಕು ಅಂತ ಬಿಟ್ಟು ಇಲ್ಲಿಂದ ಬಾದಾಮಿ ಕರ್ಕೊಂಡೋಗಿ ನೀವು ನಾಮಿನೇಷನ್ ಹಾಕ್ಬಿಟ್ಟು ವಾಪಸ್ ಬಂದ್ರ ಸಂದರ್ಭದಲ್ಲಿ ನಿಮ್ಮ ರಾಜಕೀಯ ಇತಿಹಾಸ ಮುಗೀತು ಅನ್ನುವಂಥ ಸಂದರ್ಭದಲ್ಲಿ ನಿಮಗೆ ಜನ ಓಟ್ ಹಾಕಿ ಗೆಲ್ಲಿಸ್ತಂಥವ್ರು ಸಾಮಾನ್ಯ ಕುರಿಗಾಯಿಗಳು. ಆದ್ರೆ ಇವತ್ತು ನೀವು ಮಾಡಿದ್ದೇನು? ಅವ್ರಿಗೆಲ್ಲರಿಗೂ ದ್ರೋಹ ಮಾಡಿದ್ದೀರಾ. ನೀವು ಈ ದ್ರೋಹ ಮಾಡಿರೋದು ಸಹ ಇದಕ್ಕೋಸ್ಕರ ದಯಮಾಡಿ ರಿಸೈನ್ ಮಾಡ್ಬಿಡಿ. ನೀವು ರಿಸೈನ್ ಮಾಡಿ ಮನೆಗೆ ಹೋಗಿಲ್ಲ ಅಂದ್ರೆ ಈ ಸಮಾಜದ ಶಾಪ ನಿಮಗೆ ತಟ್ಟುತ್ತೆ ಅನ್ನೋದನ್ನ ಅಷ್ಟೇ ನಾನು ಹೇಳ್ಬೇಕಾಗ್ತದೆ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಈ ಒಂದು ವರದಿ ನೀವೇ ತಯಾರು ಮಾಡಿ ನೀವೇ ಅದನ್ನ ಹೈಕಮಾಂಡ್ ಮುಂದೆ ಹೋಗಿ ತಲೆ ಬಗ್ಸುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ರಲ್ಲ, ಇದು ಈ ರಾಜ್ಯದ ದುರಂತ. ನಿಮ್ಮಂತ ನಾಯಕರು ಈ ಸಮಾಜಕ್ಕೆ ಅವಶ್ಯಕತೆ ಇಲ್ಲ, ಅದನ್ನ ಬಹಳ ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ದಯಮಾಡಿ ಈ ಸಮಾಜನೂ ಸಹ ಅರ್ಥ ಮಾಡ್ಕೋಬೇಕು. ಇವರನ್ನು ನಂಬಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಸಿಗಲ್ಲ. ನಿಮ್ ನಿಮ್ ದಾರಿ, ನಿಮ್ಮ ಅನುಕೂಲ ಸಿಂಧು, ನಿಮ್ಗೆ ಯಾರು ನಿಮ್ಮ ಪರ ನಿಲ್ತಾರೆ, ನಿಮಗೆ ಯಾರು ನಿಮ್ಗೆ ಸಹಾಯ ಮಾಡ್ತಾರೆ, ಯಾವುದೇ ರಾಜಕೀಯ ಪಕ್ಷದಲ್ಲಿ ಅವ್ರ ಪರ ಹೋಗೋದನ್ನ ನೀವು ಕಲೀಲ್ಲ ಅಂದ್ರೆ ಈ ಸಮಾಜ ಉದ್ಧಾರ ಆಗಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳಕ್ ಬಯಸ್ತೀನಿ. ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ಈಗಲೂ ಯೋಚನೆ ಮಾಡಿ. ನಾವು ಈ ಸಮಾಜ ಪೂರ್ತಿ ನಿಮ್ಮ ಪರ ಇರುತ್ತೆ ಯಾವತ್ತೂ. ನೀವು ಮಾಡಿರ್ತಕ್ಕಂಥ ವರದಿ, ನೀವೇ ತಯಾರಿಸಿರ್ತಕ್ಕಂಥ ವರದಿಯನ್ನ ಈ ಕೂಡಲೇ ರಿಸೈನ್ ಮಾಡಿ. ಅದು ಯಾರ್ಯಾರು ವಿರೋಧ ಮಾಡ್ತಾರೋ ಮಾಡಿದ್ದಾಗ್ಲಿ, ನಿಮ್ಮ ಅಧಿಕಾರ ಹೋದ್ರೂ ಹೋಗ್ಲಿ, ನೀವೇ ಹೇಳಿರ್ತಕ್ಕಂಥದ್ದು, ನನ್ನ ಅಧಿಕಾರ ಹೋದ್ರೂ ಪರವಾಗಿಲ್ಲ, ನಾನು ಇದನ್ನ ಜಾರಿಗೆ ತಂದೇ ತೀರ್ತೀನಿ ಅಂತೇಳಿ ನನ್ನ ಮಾತಲ್ಲ ಇದು, ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮಾತು. ಈ ನೀವು ಆಡಿರ್ತಕ್ಕಂಥ ಮಾತನ್ನ ದಯಮಾಡಿ ಉಳಿಸ್ಕೊಳ್ಳಿ, ಇಲ್ಲಾಂದ್ರೆ ರಿಸೈನ್ ಮಾಡಿ ಮನೆಗೆ ಹೋಗಿ ಅನ್ನೋದನ್ನ ಅಷ್ಟೇ ನಾನು ಹೇಳ್ಬೇಕಾಗ್ತದೆ. ಇದರಿಂದ ನಿಮ್ಮಿಂದ ಏನು ಭಾರಿ ನಿರೀಕ್ಷೆ ಏನಿಲ್ಲ, ನಿಮ್ಮಿಂದ ಇನ್ನೇನೋ ನಿರೀಕ್ಷೆ ಮಾಡೋಂಥ ಪರಿಸ್ಥಿತಿ ಈ ಸಮಾಜ ಇಲ್ಲ ಅನ್ನೋದನ್ನ ತಾವು ಅರ್ಥ ಮಾಡ್ಕೋಬೇಕು. ದಯಮಾಡಿ ರಿಸೈನ್ ಮಾಡಿ, ಇನ್ನೇನು ಬೇರೆ ಹೇಳಕ್ಕೆ ಉಳಿದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಮಾನ್ಯ ಸಿದ್ದರಾಮಯ್ಯನವರೇ, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ತಾಕತ್ ಅನ್ನೋದಿದ್ರೆ ಜಾರಿ ಮಾಡಿ, ಇಲ್ಲ ರಿಸೈನ್ ಮಾಡಿ ಮನೆಗೆ ಹೋಗಿ. ನಮಸ್ಕಾರ ಬಂಧುಗಳೇ.